ಪುನೀತ ಕನ್ನಡಿಗರಿಗೆ ಪ್ರೀತಿಯ ನಮಸ್ಕಾರ. Were you interested that Appu should become hero?
No, obviously no, because
So ಇಬ್ಬರಲ್ಲಿ ಕೋಪ ಆದಾಗ ಯಾರು ಫಸ್ಟ್ ಸಾರಿ ಕೇಳ್ತಿದ್ದಿದ್ದು, ನೀವಾ sir?
Definitely sir.
Madam.
ಅಮ್ಮ ಸರ್ ನಮಸ್ಕಾರ ಮಾಡ್ಕೊಬೇಕು ಕಾಲಿಗೆ, ಅಪ್ಪು ಕಾಲಿಗೆ. ನಾನು ಸರ್ ನಾ ಚಾನ್ಸೇ ಇಲ್ಲ ನಮಸ್ಕಾರ ಮಾಡೋಕ್ಕೆ. ಇಷ್ಟು ದೊಡ್ಡ ಕುಂಕುಮ ಇಟ್ಕೊಬೇಕಾ ನೀನು? ನಿಮ್ಮ ಮನೇಲಿ ಪೂಜೆ ಮಾಡಲ್ಲ.
ಕೋಡ್ ವರ್ಡ್ ಏನಾದ್ರೂ ಆಯ್ತಾ?
3 half rings.
ಟ್ರಿಂಗ್ ಟ್ರಿಂಗ್. ಮನೆ ಹತ್ರನೇ ಬರ್ತಿರ್ಲಿಲ್ಲ, ಆಫೀಸ್ ಹತ್ರನೇ ಬರ್ತಿದ್ದಿದ್ದು. ಆ ದಿನ ಹೇಗಿತ್ತು ಅಂತ ನೆನಪಿದ್ಯಾ ನಿಮ್ಗೆ, ಸರ್ ಪ್ರಪೋಸ್ ಮಾಡಿದ ದಿನ?
ನಾವು ಯಾವುದೋ ರೆಸ್ಟೋರೆಂಟ್ಗೆ ಹೋಗಿದ್ವಿ, ಹೇಳಲ್ಲ ಯಾವ restaurant.
Who is more romantic, you or Appu sir?
Appu.